Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಶುಕ್ರವಾರ, ಹಾಗಾಗಿ ಪೂಜೆನ ಮಾಡ್ತಾ ಇದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ತೋಟದ ಹತ್ರ ಹೋಗಿ ಹಸುಗೆಲ್ಲ ನೀರು ಕುಡಿಸಿ ಕಟ್ಟೆ ಹಾಕಿ ಮತ್ತು ಆಂಟಿ ನಾನು ಇವತ್ತು ನಮ್ಮ ಅಮ್ಮನೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಊಟನ ಮಾಡ್ತಾ ಇದ್ದೀವಿ. ಊಟಕ್ಕೆ ಚಿತ್ರಾನ್ನ ಬೆಳಗ್ಗೆನೇ ತಿಂತಾ ಇದ್ದೀವಿ. ಯಾಕೆಂತಂದರೆ ಬೆಳಗ್ಗೆ ಚಿತ್ರಾನ್ನ ಎಲ್ಲ ಕಲಸಿದ್ದೆ. ಸೊ ಆಂಟಿ ಬಂದು ಟಿಫನ್ ಮಾಡೋಣ ನಮ್ಮ ಮನೇಲಿ ದೋಸೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ಹಾಗಾಗಿ ಇಬ್ಬರೂ ಕೂಡ ಅಲ್ಲೇ ತಿಂದ್ವಿ. ಇವಾಗ ಬೆಳಗ್ಗೆ ಚಿತ್ರಾನ್ನ ಇತ್ತಲ್ವಾ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಬ್ಬರೂ ಕೂಡ ಅದನ್ನೇ ತಿಂತಾ ಇದ್ದೀವಿ. ಮತ್ತು ಆಂಟಿ ಬಂದ್ವಿ.
ಬಂದು
ಬಾ ಇಲ್ಲಿಗೆ. ಈ ನನ್ನ ಮಗಂಗೆ ಶೀತ ಆಗುತ್ತೆ ಅಂತ ನೀರು ತಗೊಬರ್ಬೇಕು, ಕಳ್ಳನ ಮಗಂಗೆ.
ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀನಿ ಸುಮ್ಮನೆ.
ಯಾಕವ್ವ? ಹಾಂ, ಇದು ಯಾಕಂಗೆ ಓಡ್ಸಾಡ್ತಿದ್ದೀರಾ? ಅಯ್ಯೋ,
ಭಾನುವಾರ.
ಫ್ರೆಂಡ್ಸ್ ಸವಿತಾ ನೋಡಿ ಫ್ರೆಂಡ್ಸ್, ಇವಾಗ ಮಲಗಿ ಎದ್ದು ಬಂದು ಕೂತಿದ್ದಾಳೆ. ಹಾಯ್ ಸವಿತಾ. ಸವಿತಾ,
ಎದ್ದಾಗಿ ಸುಮ್ಮನೆ.
ಯಾಕೆ ಸವಿ? ಹಾಯ್ ಸವಿ. ಬೆಂಗಳೂರಲ್ಲಿ ಒಂದು ವಾರ ಇದ್ದು ಬಂದ್ಬಿಟ್ಟು ಬೆಳಗಾಗ್ಬಿಟ್ಟಿದ್ದಾಳೆ.
ತವಿ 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 ಬರ್ಲಲ್ಲ ಬರ್ಲ ಇಲ್ಲಿ ಬರ್ಲಾ.
ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮ ಪಾಯಸ, ಇವತ್ತು ಚುಂಚನಗಿರಿ ತೇರೋಪತ್ತು, ಹಾಗಾಗಿ ಬೆಳಗ್ಗೆನೆ ಪಾಯಸ ಎಲ್ಲ ಮಾಡಿದ್ರಂತೆ, ಕೊಟ್ಟಿದ್ದಾರೆ.
ಸುಟ್ಟೋಯ್ತೈತೆ
ಸುಟ್ಟೋಯ್ತೈತೆ, ಆಂಟಿ ಬೇರೆ ಟೈಮ್ ಆಗಿದೆ ಅಂತ ಅಂದ್ಬಿಟ್ಟು ಬಾ ಬೇಗ ಬೇಗ ಅಂತಿದ್ದಾರೆ.
ಅದು ಉರ್ಬಿದ್ರು ತಣ್ಣಗಾಗ್ಯದ, ಸುಟ್ಟೋಯ್ತೈತೆ.
ಬೇಗ ಹೋಗೋಣ, ಅಂಕಲ್ ಬರ್ತಾರೆ ತೋಟದಿಂದ ಅಂತ ಅಂದ್ಬಿಟ್ಟು ಬಾ ಹೋಗೋಣ ಅಂತವ್ರೆ. ಆದರೆ ಪಾಯಸ ನೋಡ್ರೆ ಸುಡ್ತೈತೆ, ಬೇಗ ಕುಡಿಯೋಕ್ಕಾಯ್ತಾ ಇಲ್ಲ. ಹೆಸರು ಕಾಳು ಪಾಯಸ.
ಹ್ಞೂ.
ಚೇರ್ಸ್.
ಇದಕ್ಕೆ ಕೆಮ್ದಿದ್ರೆ ಬೇಗ ತಣ್ಣಗಾಗಲ್ಲ.
ಕೊಡ್ತೀನಿ ಬಾ.
ನೋಡು ಮಮ್ಮಿ ಹೆಂಗಂತತೆ.
ಅದನ್ನ ಮಾಡು. ಹಲೋ ಫ್ರೆಂಡ್, ನಮ್ಮವ್ವ ನನಗೆ ಪೈಸೆ ಹೊಸಿ ಕೊಟ್ಟಾಳೆ.
ಫ್ರೆಂಡ್ಸ್, ನನಗೆ ಚಿಕ್ಕ ಲೋಟದಲ್ಲಿ ಕೊಟ್ಟಿದ್ದಾರೆ ನೋಡಿ,
ಹೊಡ್ದಾಕ್ಬಿಡ್ತೀನಿ ಹಂಗ ಈಗ.
ನಮಗೆ ದೊಡ್ಡ ಲೋಟ.
ಆಂಟಿಗೆ ದೊಡ್ಡ ಲೋಟ ನೋಡಿ ನೀವೇ.
ಸುಮ್ಮನೆ ದೊಡ್ಡ ಲೋಟ ಅವಳಿಗೆ ಕಮ್ಮಿ ಕೊಟ್ಟದ್ದು.
ನಾನು ದೊಡ್ಡ ಮಗಳಲ್ವಾ,
ಏಯ್ ಕಾಲು ಕಿಂಟ್ಬಿಡ
ದೊಡ್ಡ ಅದಕ್ಕೆ ನೋಡ್ತಾನೆ ಗೊತ್ತಾಯ್ತಲ್ಲ, ದೊಡ್ಡರ ಚಿಕ್ಕದವರು ಅಂತ.
ಅದಕ್ಕೆ ದೊಡ್ಡ ಲೋಟ. ಅವ್ರು ಚಿಕ್ಕ ಮಗಳಲ್ವಾ, ಚಿಕ್ಕ ಲೋಟ.
ನೋಡಿ, ನನಗೆ ಚಿಕ್ಕ ಲೋಟದಲ್ಲಿ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಬೇಗ ಆಯಿತು ಕುಡ್ದಾಯ್ತು. ಆಂಟಿ ಇದನ್ನ ಹೆಂಗೆ ಐತೆ, ಏಕೆಂದರೆ ಜಾಸ್ತಿ ಕೊಟ್ಟಿದ್ರಲ್ಲ ಅವ್ರಿಗೆ, ಅದಕ್ಕೆ.
ಜಾಸ್ತಿ
ನೋಡಿ ಎತ್ತು ತಾಯಿನೇ ನನಗೆ ಹೆಂಗೆ ಒಲವಾರ ಮಾಡೋದು.
ಸವತಿ ಮಗಳು ಕಣ್ಣು ಫ್ರೆಂಡ್ ಅದಕ್ಕೆ ನಾನು ಸವತಿ ಮಗಳು ಹೇಳೋದಕ್ಕೆ
ಯಾರು?
ಹೇಳ್ತಾರಲ್ಲ ಅವರು.
ಶಾಂತಿ.
ಆದ್ರೆ
ಅಂತಿ ಸ್ವಂತ ಮಗಳು
ಸ್ವಂತ ಮಗಳು ಇವಳು ಬಾಡಿಗೆ ಮಗಳು.
ಶಾಂತಿ ನನಗೇನೋ ಚಿಕ್ಕವಳ?
ದೊಡ್ಡೋಳು.
ಶಾಂತಿ ಬಾಡಿಗೆ ದೊಡ್ಡ ಇರ್ತದೆ, ಸ್ವಂತ ಮಗಳು. ನೀನು ಬಾಡಿಗೆ ಮಗಳು ಅದಕ್ಕೆ.
ಆಯಿತು ಬಿಡವ, ನೋಡ್ತೀನಿ ಎಷ್ಟು ದಿವಸ.
ಅಂದ್ರೆ ಏನಾರು ತೊಂದ್ರೆ ಒಬ್ಳು ತಿನ್ನಕಾಯ್ತು ಅಂತಲ್ಲ, ಅದಕ್ಕೆ ನೀನ್ ತಂದಿರೋದು ಬೇಗ ತಿನ್ಕ ಖಾಲಿ ಮಾಡ್ಲಿ ತಿಂಡಿ ಅಂತ.
ಅದೇ ಪಾಪ ಒಬ್ಳೆ ತಿಂತಾಳೆ, ಆಮೇಲೆ ಅಲ್ಲೇ ಉಳಿದಿರ್ತ ತಂದು ತಿಂಡಿ ಅಂದ್ಬಿಟ್ಟು ಅದಕ್ಕೆ ನಿನ್ನ ಲಾಸ್ಟ್
ಹ್ಮ್
ಹಾಂ, ಸೌತಿ ಮಗಳ ನಾನು.
ಬಾಡಿಗೆ ಮಗಳು.
ಫ್ರೆಂಡ್ಸ್, ಇವಾಗ ಟೈಮ್ ಆಗಿದೆ, ಟೈಮ್ ಬಂದಾಗಲೇ ಐದೂವರೆ ಆಗಿದೆ. ಹಾಗಾಗಿ ಹೋಗೋಣ ನಮ್ಮ ಊರಿಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಹಾಯ್ ಪ್ರಮದ.
ನಂಗೆ ಗೊತ್ತಿಲ್ಲ ದೇವ ಹಂಗಂತೂ.
ಏ ಹೋಗ್ಕಲ್ವಾ ಅಂತ.
ಅದೇ ಸಂಜು ಗದೆ
ಓಹ್.
ದುರ್ಯೋಧನ. ಈಗ
ಇವತ್ತು ಹುಣ್ಣಿಮೆ, ಹಾಗಾಗಿ ಆಂಟಿ ಭಯ ಜಾಸ್ತಿ ಪಡ್ತಾರೆ, ಹಾಗಾಗಿ ಹೋಗೋಣ ಬಾ ಬಾ ಅಂತ ಅಂದ್ಬಿಟ್ಟು.
ಇವು ಬಾ ನೀನು ಹುಣ್ಮೆ ಅಂತ ಇದ್ರ ನಾ ಬತ್ತುತ್ತೆ ಇಲ್ಲ ಕಣ. ಹುಣ್ಮೆ ಅಂದ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಪಾಯಸ ಕುಡ್ದ್ಮೇಲೆ ಹುಣ್ಮೆ ಅಂತ ಗೊತ್ತಾಗಿದ್ದು.
ಅಲ್ಲ,
ಪಾಯಸ ಕೊಟ್ಮೇಲೆ ಹುಣ್ಮೆ ಅಂತ ಎಚ್ಚರಿಸ್ತಾಳ.
ನೀವು ಹಬ್ಬ ಮಾಡ್ತೀವಿ ಅಂದ್ರಲ್ಲ,
ಹುಣ್ಮಿಗೆ ಕಡೆ ಬೇರೆ ಅದು
ಸ್ವಲ್ಪ ಕತ್ಲೆ ಆಗ್ಲಿ, ಆಮೇಲೆ ಹೋಗೋಣ ಬಿಡಿ.
ಏ ಬಾ ನೀನು. ನಾನ್ ಎರಡ್ ಕಡೆ ಹೋಯ್ತಾ ಇರ್ತೀನಿ ಹಿಂಗಾಶಿ ಗೇಟೆಲ್ಲ.
ಅಜ್ಜಿ
ಎಲ್ಲ ಐತೆ ಆಂಟಿ.
ಅವತ್ತು ಹುಣ್ಮಿಲ್ವಾ? ನಡ್ಕೊಂಡೆ ಹುಣ್ಮಿಲ್ವಾ?
ಅವತ್ತು ಇವತ್ತು ಉಣ್ಮಿಲ್ ನಡ್ಕೊಂಡು ಹೋಗೋದು ಸಾ.
ಅಲ್ಲಿ ಈಗ ಇಲ್ಲಿ ರೋಡಲ್ಲೆಲ್ಲ ಓಡಾಡ್ತಾ ಇರ್ತಾರಲ್ಲ ಈ ಕಡೆ
ಗೇಟ್ ಹೋದ್ರೆ ಒಟ್ಟು ಆಟ ಬರ್ತವೆ.
ಹ್ಮ್ ಹ್ಮ್.
ಈ ಕಡೆ ಅಂತ ಬೈಕ್ ಎಲ್ಲ ಓಡಾಡ್ತವೆ. ಇಲ್ಲಿ ಯಾರು ಜಾಸ್ತಿ ಓಡಾಡಲ್ಲ. ಅಲ್ಲಿ ಕೂಗ್ತೀನಿ ಬಂಡುದ್ರ ಗುಂಡುದ್ರ ಬಾ.
ನಡ್ರಿ ಹೋಗೋಣ. ಹಾಯ್ ಪ್ರಮೋದ. ಅಯ್ಯೋ, ಈ ಹುಡುಗಿನ ಮಣ್ಣು ಹಿಂಗೆ ಕಿತ್ಕೊಂಡ್ ಬಂದಿತ್ತಲ್ಲ ಆಂಟಿ,
ಇವತ್ ನೋಡ್ತಾ ಇದ್ದಿ ಶಾಂತಣ್ಣ ಬಿದ್ದಲ್ಲ ಅವತ್ತೇ ಒಂದು ವಾರ ತಲೆ ಬಿ ಬೈಕಲ್ಲಿ ಬಿದ್ದು ಬೈಕಲ್ಲಿ ಬಿದ್ದು ಅಲ್ಲ ಮಕ ಯಾರಲ್ಲಿ ಬೈಕಲ್ಲಿ
ಯಾಕೆ? ಎಲ್ಲಿ?
ನಾನ್ ಎಲ್ ಬಿದ್ದೆ
ಹೋಗಿ
ಯಾವ ಬೈ ಹಿಂಗೆ ಬೈಕ್ ಹೊಡಿಯಕ್ ಬರಲ್ವಾ?
ಮಾಮೂಲಿ ಇದು ನಾಯಿ ಅಡ್ಡ ಬಂದ ಸ್ಪೀಡ್ ಆಗಿ ಒಂಚೂರ
ನಾನ್ ಎಲ್ ಬಿದ್ದೆ?
ಹಿಂಗೆ ಅದು ಬೈಕ್ ಹೊಡಿಯಕ್ ಬರಕಲ್ಲ, ಗೇರ್ ಗಾಡಿ ಹೊಡಿಯಕ್ ಬರಲ್ವಾ?
ಸಿಂಗಲ್ ಹೊಡಿವೆ ಡಬಲ್ ಹೊಡಿಯಕ್ಕೆ ಬರ್ತಲ್ಲ.
ನೋಡು ಹುಡುಗ
ದೇವ್ರ ಬಂದೈತ್ ದೇವ್ರ. ಹಿಂಗಿರ್ದ
ಅಲ್ಲ, ಆ, ನಮ್ ಗೌಡ್ರು ಎಲ್ ಕಟಕೆರ ಕಣ ಮನೆ ಅಂತ ಹಕ್ಕು ಹಾಕಿದಿಲ್ಲ
ಇಷ್ಟಿ ಗಂಟೆ ನೋಡಿತಿ ನೀನು.
ನೋಡ್ದೆ.
Making video.
ಮತ್ತೆ
ಅಯ್ಯೋ ಹುಡುಗ ಮಂಡಿ ಯಾ ಅವ್ರಿಗೆ ಬೇರೆಯವ್ರಿಗೆ ಏಟಾಗಿಲ್ವಾ?
ಅವ್ರ ಅವ್ರಿಗೂ ಈ ನಂಗೆ ಏಟಾಗಿರೋದು ನಮ್ಮ ಬಾಬನ್ಗೆ, ನಮ್ ಕಾ ನಮ್ ಕಾವೇರಿ ಗೌಡ್ರಿಗೆ.
ಯಾರು? ಯಾವ ಬಾಬಾ? ಥೂ, ನೀನು ಕುಕ್ಕರ್ಸ್ ಹೋಗವ ಆತಿ.
ಅದ ಆಪಾಡ ಇನ್ನೊಂದು ಹೇಳ್ಬೇಕು ನಿಂಗೆ.
ಇಟ್ಕೆನಾ ಇಲ್ಲ ಬಟರ್ಫ್ಲೈ ಬ್ರೇಸ್ಲೆಟ್ ಅವಲ್ಲಿ.
ಆಡ ಇಟ್ಕೆ ಇದು ಚೆನ್ನಾಗೈತೆ ಕಣ್ಸದ.
ಹ್ಮ್
ಏನ್ಲಾ? ಹಾ ಏನ್ಲಾ? ಏ ಗುಂಡುದ್ರ ಏನ್ ಗಾಡಿ ಗಾಡಿ ಬಾಯಿ ಕಡೆ ಹೋಯ್ತಿ ನಾವು.
ಬಾ ಈ ಕಡೆಗೆ, ಟೈಮ್ ಆಯ್ತು ಬರುವ.
ಏನಾಯ್ತು?
ಸಿಗಾಕೊಂಡೈತೆ ಇಲ್ಲಿಗೆ ಕೊಟ್ಟನ ಇಲ್ಲಿಗೆ.
ಏನಾಯ್ತಿತ್ತಿ? ಅಯ್ಯೋ ಕೈ ಹೋಯ್ತು ಹುಡುಗದು.
ಯಾಕೆ
ಏಕೆ ಏಕೆ? ಹಾ ಕೈ ಕಾಲಿಲ್ಲಲ್ವಾ?
ಮುಟ್ಬಾರ್ದು ಫಸ್ಟು, ಮುಟ್ಬಾರ್ದು, ಹೊಡೆದು ಬಿಟ್ಟಿನಿ.
ಉದ್ದಕ್ ಬಾಲ್ದಂಗೈತೆ. ನಂಗೆ ಆ ಥರ ಇಷ್ಟ ಆಗಲ್ಲ. ನಾನು ಹೇಳಿದ್ರೆ ನಿಮ್ಗೆ ಎಷ್ಟೊಂದು ದಿವಸ ಆಂಟಿ ನಂಗೆ ಏನು ಗೊತ್ತಾ, ಮಾತಾಡ್ಬೇಕು ಸುಮ್ಮನೆ ಕುತ್ಕೊಬಿಟ್ರೆ ಸಿಟ್ಟು ಬರುತ್ತೆ ಅಂತ ಹಿಂಗೆ ಎಕ್ಸಾಂಪಲ್ ಆಗಿ ಹೇಳಿಲ್ಲ ನಾನು ನಿಂಗೆ ಯಾವಾಗಲೂ.
ಈಗ ಇದು ಲೇಟ್ ಮಾಡ್ತದ ಕಣ ಕುಳ್ಳ.
ಏ ಜರ್ಕಿನ ಇದು ಬೇಲಲ್ಲ
ಏನ್ ನೀರ್ ಹಾಕಿದ್ರೆ ಕುಡ್ದ ಕುಡ್ಕ ಬಂದ್ಯಾ ಅನ್ಸುತ್ತೆ ಇವತ್ತು.
ಚಪ್ಪಲಿಕ್ಕೆ ಚಪ್ಪಲ ಚಪ್ಪಲಿಕ್ಕೆ ಇನ್ನೊಂದ ಹತ್ತಿರ ಹೋಗುದಿನ ದೂರ ದೂರ ಹೋಗ್ತಾ. ಇವಾಗ ನನ್ನ ಮಗನೇ
ಬರ್ತೀನಿ ಅಂತವ ಬಾರಿ.
ಶಾಂತಟಿ ಆಂಜನೇಯ ಸ್ಟೆಪ್ ಹಿಡ್ಕೊಂಡು ಆಂಜನೇಯ ಸ್ಟೆಪ್.
ಯಾವ್ದ ಹಿಂಗ ಈಗ ಯಾರ ಬರ್ಗಿದ
ಯಾಕಂತೆ
ಎಲ್ಲಿ ಬರ್ತೀಯ?
ಎಲ್ಲಿಗೆ?
ಓ ಸಂಜಕ ಅಲ್ಲಿ ಬತ್ ಚಪ್ಪಲಿ ತಾಂಬತ್ತ ಬತ್ತೀನಿ ಅಂತ. ಓ
ಮಮ್ಮಿ ಮಧ್ಯಾಹ್ನ ಕರ್ಕೊಬತ್ತೀನಿ ನಾಳೆ ಮಧ್ಯಾಹ್ನ ಈ ಕಡೆ ಬಾರ್ಲಾ
ಅಲ್ಲಿ ಅಲ್ಲಿಗೆ ಅಲ್ಲಿ ಬಾ.
ಶನಿವಾರ ಬರ್ತೀವಿ ಅದಕ್ಕೆ ಬೆಂಗಳೂರು ಬ್ಯಾಂಗ್ಳೂರು
ಎಲ್ಲಿ ಬರ್ತೀಯ?
ನೀನಾ ಸುಳ್ಳು.
ದಾರಿಗಂಡ ರೌಂಡ್ ಹಾಕ್ಸಗೆ ರೌಂಡ್ ಹಾಕ್ಸ
ಆಂಜನೇಯ ಸ್ವಾಮಿ ಸದ್ಯಲ್ಲ ನಾಳೆ ಆಂಟಿ ನಮ್ಗೆ
ವಾ ಹಂಗ ಪಿಂಟು
ಇಲ್ಲಿ ಬಿಟ್ಟು ಪೆಂಟು ಇಲ್ಲಿ ಬಿಟ್ಟು.
ಅವನ್ ಪಾಪ.
ಅವ್ನು ಕರ್ಕೊಂಡು
ಬರ್ಬೇಕಲ್ಲಿ ಇಳಿತಾಳೆ.
ಬಾಯ್.
ಬಾಯ್.
ಏ ಬರ್ಲ ಕರ್ಕೊಂಡು.
ಬರ್ತೇನೆ.
ಇವಾಗ ಮನೆಗೆ ಬಂದ್ವಿ. ನೈಟ್ ಊಟಕ್ಕೆ ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಬೆಂಗ್ಳೂರಿಗೆ ಹೋಗ್ಬೇಕಲ್ವ, ಹಾಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ ಬಿಸಿ ಸಾಂಬಾರು ಮಾಡೋದ್ರೆ. ಸೊ ಹಸ್ಬೆಂಡ್ ಊಟ ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ನಾಳೆ ಮಾಡಿದ್ರಾಗುತ್ತೆ ಬಿಸಿ ಸಾಂಬಾರನ್ನ ಅಂತ ಅಂದ್ಬಿಟ್ಟು ಇವಾಗ ಒನ್ ಟೈಮ್ಗೆ ಎಗ್ ಬಿರಿಯಾನಿನ ಮಾಡ್ತಾಯಿದ್ದೀನಿ.
ನಾನು ಹೋಗ್ತೀನಿ.
ಮಾಡಿ.
ಮತ್ತೆ ಅಮ್ಮ ಅಳ್ತೈತೆ. ಮತ್ತೆ ಮತ್ತೆ.
ಪಾಪ ಹಾಕದೇನಾ?
ಹಾ, ಮೊಟ್ಟೆ ಒಂದು ಸಾಕು. ಅಷ್ಟೊಂದು ಏಲಕ್ಕಿ, ಇದಕ್ಕೆ ಏಲಕ್ಕಿ ತೆಗ್ದಕ್ಕಮ್ಮ, ಏಲಕ್ಕಿ.
ಏ ತಡೀರಮ್ಮ, ಆರಿಸ್ಬಿಡ. ಚಾಕ್ಲೇಟ್ ತಿನ್ನೋಕಲ್ಲ ಇದು. ಏ ಎತ್ತ ಕಟ್ಟಿಲ್ಗೆ ಇಲ್ಲಿಂದ ಸ್ಟಾರ್ಟ್.
ಬೇಡ.
ಇವಾಗ ಎಗ್ ಬಿರಿಯಾನಿ ಎಲ್ಲ ರೆಡಿ ಆಯಿತು, ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ. ನಮ್ಮದು ಕೂಡ ಊಟ ಎಲ್ಲ ಆಯಿತು. ಇವಾಗ ಗಿಣ್ಣನ ಕಾಯಿಸ್ತಾ ಇದ್ದೀನಿ. ನನ್ನ ನಾದಿನಿ ಗಿಣ್ಣನ ಕೊಟ್ಟು ಗಿಣ್ಣದಲ್ನ ಕೊಟ್ಟಿದ್ಲು, ಹಾಗಾಗಿ ಕಾಯಿಸ್ತಾ ಇದ್ದೀನಿ. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.